ಸರ್, ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ಮುಗಿದ್ಮೇಲೆ ಮೇಲೆ ಏನು ಕೌಂಟಿಂಗ್ ಮಾಡಿದ್ವಿ, ಕೌಂಟಿಂಗ್ ಮುಗ್ದಾದ್ಮೇಲೆ ಅಲ್ಲಿಂದ ಅಂದ್ರೆ ಅಲ್ಲಿ ಸ್ಟ್ರಾಂಗ್ ರೂಮ್ ಅಂತ ಏನ್ ಮಾಡ್ಕೊಂಡಿದ್ರು ಕೌಂಟಿಂಗ್ ಜಾಗದಲ್ಲಿ, ಅಲ್ಲಿಂದ ಇಲ್ಲಿಗೆ ಏನೇನು ಸಾಗಿಸಿದ್ರು ಅದೆಲ್ಲ ಕಡತಗಳನ್ನ ಒಂದ್ಸರಿ ಇದು ಬ್ಯಾಲೆಟ್ ಯೂನಿಟ್ ಆಗಿರ್ಬೋದು, ಕಂಟ್ರೋಲ್ ಯೂನಿಟ್ ಆಗಿರ್ಬೋದು, ಅದ್ರ ಜೊತೆಗೆ ಪೋಸ್ಟಲ್ ಬ್ಯಾಲೆಟ್ಸ್ ಆಗಿರ್ಬೋದು, ಪ್ಲಸ್ ವಿ ವಿ ಪ್ಯಾಟ್ಸ್ ಇಷ್ಟನ್ನು ಕರೆಕ್ಟಾಗಿದೆ ಅನ್ನೋದನ್ನು ಚೆಕ್ ಮಾಡಿದೆ ಒಂದು. ಮತ್ತೆ ಅದನ್ನೆಲ್ಲ ಯಥಾಸ್ಥಿತಿ ಯಾವ ರೀತಿ ಇತ್ತು ಅದೇ ರೀತಿ ಮತ್ತೆ ಅದನ್ನ ಸೀಲ್ ಮಾಡಿ ಈಗ ಇಲ್ಲಿಂದ ಸ್ಟ್ರಾಂಗ್ ರೂಮ್ಗೆ ಶಿಫ್ಟ್ ಮಾಡೋದು. ಅದು ಏನು ಎರಡು ಕಂಟೈನರ್ಸ್ ಬಂದಿದೆಯಲ್ಲ, ಆ ಎರಡು containers G P S attached vehicles. ಇಲ್ಲಿಂದ ನಾ ಶುರುವಾಯಿತು ಅಂತಂದ್ರೆ ಅದು ಆನ್ ಟ್ರ್ಯಾಕ್ ಇರುತ್ತೆ ಒಂದು. ಇನ್ನೊಂದೇನು ಅಂತಂದ್ರೆ ಫಾಲೋ ಅಪ್ಗೆ ಸೆಕ್ಯೂರಿಟಿ ಇರ್ತಾರೆ, ಅದೆಲ್ಲ ಗೊತ್ತಿರುತ್ತೆ. ಮತ್ತೆ ನಮ್ಗೆ ಇನ್ನೊಂದು ನೋಟಿಸಲ್ಲಿ ಇರೋಂಥ ವಿಚಾರ ತಿಳಿಸಿದ್ದಾರೆ ಅಂತಂದ್ರೆ, ಕ್ಯಾಂಡಿಡೇಟ್ಸ್ಗೆ ಏನಾದ್ರೂ ಆಸಕ್ತಿ ಇದ್ದಲ್ಲಿ ಅವರು ಸ್ಟ್ರಾಂಗ್ ರೂಮ್ವರೆಗೂ ಹೋಗ್ಬೋದು.
ಒಳಗಡೆ ಏನಾಯ್ತಣ್ಣ ಹೇಳ್ತಾರೆ. ಮಲ್ಲ ಇನ್ನ ಸ್ವಲ್ಪ ಇತ್ತಲ್ಲ.
ಈ ತರ ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಅಲ್ಲಿ ಅವ್ರೇನು ಕಡತಗಳೇನಿತ್ತು ಅದೆಲ್ಲ ಯಥಾಸ್ಥಿತಿ ಏನಿತ್ತು ಅದೇ ರೀತಿ ಇದೆ. ಅದೇ ರೀತಿ ಅವರೆಲ್ಲ ಸೀಲ್ ಮಾಡಿ ಈಗ ಶಿಫ್ಟ್ ಮಾಡ್ತಾರೆ.
ಈಗ ನಿಮ್ಮ
ಸರ್, ಅವ್ರು ಹೇಳ್ತಾರೆ ತುಂಬಾ ಅನುಮಾನ ಇದೆ ನಮಗೆ,
ಅವ್ರು ಮಾಡ್ತಾರ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಸೀಲ್ ಯಾವುದಕ್ಕೂ ಸೀಲೇ ಆಗಲಿಲ್ಲ, ಬ್ಯಾಲೆಟ್ಸ್ ಓಪನ್ ಇತ್ತು,
ಕೆಲವು ಸೀಲ್ ಆಗಿರಲಿಲ್ಲ ಅಂತ ಹೇಳಿ ಅವರು ಆರೋಪ ಮಾಡ್ತಾರೆ.
ಸರ್, ಈಗ ನಾವು ಪ್ರತ್ಯಕ್ಷದರ್ಶಿಗಳೇ, ಅಲ್ಲಿ ಕೆಲವು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ ಇದ್ದಾರೆ, ಅವರು ಪ್ರತ್ಯಕ್ಷದರ್ಶಿಗಳೇ.
ಬ್ಯಾಲೆಟ್ಸ್ ಎಲ್ಲ ಓಪನ್ ಇತ್ತು ಅಂತ ಅವ್ರು ಹೇಳ್ತಾರೆ ಸರ್.
ಎಲ್ಲ ಸೀಲ್ ಆಗಿದೆ, ಎಲ್ಲ ಸೀಲ್ ಆಗಿದೆ. ಬಟ್ ಏನಾಗಿದೆ ಅಂತಂದ್ರೆ ಈಗ ಪ್ರೆಸ್ ಮಾಡ್ತಾರೆ ಈ ಬಾಕ್ಸ್ ಅಲ್ಲಿ ಹಾಕಿ, ಅಂದ್ರೆ ಟ್ರಂಕ್ ಅಂತೀವಿ ನಾವು, ಟ್ರಂಕ್ ಅಲ್ಲಿ ಹಾಕಿ ಪ್ರೆಸ್ ಮಾಡಿದಾಗ ಪ್ರೆಷರ್ಗೂ ಏನೋ ಸೀಲ್ ಓಪನ್ ಆಗಿದೆ. ಅದು ಸೀಲ್ ಇರೋದು ಕಾಯಂ, ಸೀಲ್ ಇರೋದು ಕಾಯಂ, ಅದು ಸೀಲ್ ಓಪನ್ ಆಗಿದೆ. ಬಿಟ್ರೆ ಏನೂ ಆಗಿಲ್ಲ ಅಲ್ಲಿ. ಯಥಾಸ್ಥಿತಿ ಕಡತಗಳೇನಿದೆ ಮತ್ತೆ ಏನೇನು ಇರಬೇಕು ಎಲ್ಲ ಕರೆಕ್ಟ್ ಆಗಿದೆ.
ನಿಮ್ಗೇನ್ ಸಮಾಧಾನ ಇದೆ?
ಓ, ಸಮಾಧಾನ ಇದೆ. ಅವ್ರು ರೀಕೌಂಟಿಂಗ್ ನಾಳೆ ಮಾಡಕ್ ಬಿಡ್ಲಿ ಅಷ್ಟೇ, ಇನ್ನೇನು ನಾವು ಕೇಳಲ್ಲ.
ಅಲ್ಲ, ನಿಮ್ದು ಏನೋ ಅಬ್ಜೆಕ್ಷನ್ ಇಲ್ವಾ ಸರ್ ಸಂಬಂಧಪಟ್ಟಂತೆ?
ಯಾರ್ದು ನಮ್ದೇನು ಅಬ್ಜೆಕ್ಷನ್ ಸರ್?
ನಿಮ್ದೇನಾದ್ರು?
ನಾವು ರೀಕೌಂಟಿಂಗ್ ನಾವೆಲ್ಲ ರೆಡಿ ಆಗಿದ್ದೀವಿ, ನಾವು ನಾವೆಲ್ಲ ರೀಕೌಂಟಿಂಗ್ ರೆಡಿ ಆಗಿದ್ದೀವಿ. ನಾಳೆ ಯಥಾಸ್ಥಿತಿ ರೀಕೌಂಟಿಂಗ್ ಆಯ್ತು ಅಂತಂದ್ರೆ ಮುಂದೆ ನೋಡೋಣ.
ಅಲ್ಲ, ಅವರು ಕೆಲವು
ನಾಳೆ
ಸರ್, ಈಗ ಬಿಜೆಪಿ ಅವರು ಸ್ಟೇಟ್ ಲೀಡರ್ಸ್ ಎಲ್ಲ ಇವಾಗ ಬಂದಿದ್ದಾರೆ ಸರ್.
ಲೋಪಗಳನ್ನ ಎತ್ತಾ ಇದಾರಲ್ಲ ಅದಕ್ಕೆ.
ಅವ್ರು ಹೇಳೋದೇನಂದ್ರೆ ವಿ ವಿ ಪ್ಯಾಟ್ಸ್ ಎಲ್ಲ ಕೌಂಟ್ ಆಗಲಿ ಅಂತ ಅವ್ರದ್ದೊಂದು ಡಿಮ್ಯಾಂಡ್ ಇದೆ ಸರ್.
ನೋಡೋಣ, ನಾಳೆ ಚುನಾವಣಾಧಿಕಾರಿಗಳು ಯಾವ ರೀತಿ ಇತ್ತಗಂತಾರೆ ನಾವು ಅದಕ್ಕೆ ಬದ್ಧವಾಗಿರ್ತೀವಿ.
ಕೋರ್ಟ್ ಆದೇಶ, ಕೋರ್ಟ್ ಆದೇಶದ ಪ್ರಕಾರ ಏನ್ ನಡಿಬೇಕು ಅದ್ ನಡಿಬೇಕು.
ನಡೆಯಲಿ ಅಷ್ಟೇ. ಕೋರ್ಟ್ ಆದೇಶ, ಸುಪ್ರೀಂ ಕೋರ್ಟ್ ಏನು ಆದೇಶ ಕೊಟ್ಟಿದೆ ಅದು ಯಥಾ ಪ್ರಕಾರ ನಮ್ಮ ಚುನಾವಣಾಧಿಕಾರಿಗಳು ಆ ಸ್ಥಳದಲ್ಲಿ ಏನಾದ ಆದೇಶ ಕೊಡ್ತಾರೆ ಅದ್ರ ಪ್ರಕಾರ ನಡ್ಕೊಂಡು ಹೋಗ್ತಾರೆ.
ಶಾಸಕರು ಎಲ್ಲಿದ್ದಾರೆ ಸರ್?
ಶಾಸಕರಿದ್ದಾರೆ,
ನಿಮ್ಮ ಏಜೆಂಟ್ಗಳೆಲ್ಲ ರೆಡಿ ಆಗಿದ್ದಾರೆ ಸರ್?
ಹಾ ರೆಡಿ ಇದ್ದಾರೆ ಎಲ್ಲ. ನಮ್ಮ ಪಕ್ಷದ ಏಜೆಂಟ್ಗಳಿಗೂ ನಾವು ಈಗಾಗಲೇ ಪಾಸ್ನ ವಿತರಣೆ ಮಾಡಿದ್ದೀವಿ.
ಅದೇ ಏಜೆಂಟ್ಗಳ ಇಲ್ಲ ಬೇರೆ ಬೇರೆ ಆಗಿದಾರ? ಮತ್ತೆ ಅವತ್ತಿದ್ದವರೇ ಇದ್ದಾರಾ?
ಇಲ್ಲ ಸರ್, ಬೇರೆ ಆಗಿದೆ, ಬೇರೆ ಆಗಿದೆ, ಬೇರೆ
ಬೇರೆ
ನಾಳೆ ಗೆಲುವು ನಮ್ದೇ ಅಂತ ಹೇಳೋಣ.
ಬೇರೆ ಆಗಿದೆ
ಏನ್ ಅನ್ಸುತ್ತೆ ಇವಾಗ ನಾಳೆ ಇದೆಯಲ್ಲ, ಕೌಂಟಿಂಗ್ ಇದೆ,
ಈಗ ಡಿಕ್ಲೇರ್ ಮುಚ್ಚಿದ
ಸರ್.
ರೀಕೌಂಟಿಂಗ್ ಬೇಸ್ ಅಲ್ಲಿ
ಕಾನ್ಫಿಡೆಂಟ್ ಆಗಿರೋರ್ನ ನೀವು ಕೇಳಲೇಬಾರ್ದು ಈ ಪ್ರಶ್ನೆನ.
ಹ್ಮ್ ನಿಮ್ ಕಾನ್ಫಿಡೆನ್ಸ್ ನಮಗೆ ಗೊತ್ತಾಗಬೇಕಲ್ಲ.
ಕಾನ್ಫಿಡೆಂಟ್ ಆಗಿರೋರ್ನ ನೀವು ಈ ಪ್ರಶ್ನೆ ಕೇಳಬಾರ್ದು. ನಾವು
ಅಲ್ಲ ಸರ್,
ಅಲ್ಲ, ಇದು
ಮುಚ್ಚಿದ ಲಕೋಟೆನಲ್ಲಿ ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಸರ್.
ಎಲೆಕ್ಷನ್ ಸಾಧ್ಯತೆ ಇದೆ ಇಲ್ಲೆಲ್ಲ ಪರಿಸ್ಥಿತಿ ನೋಡಿ ಅಂತ
ಸೊ ನಾಳೆ ಹೆಂಗೆ ನಿಮ್ದು ಸಂಭ್ರಮಾಚರಣೆ ಇರುತ್ತಾ, ಹೆಂಗೆ ಗೆದ್ಮೇಲೆ?
ನೋಡೋಣ ಸರ್, ಅದು ನಮ್ಗೆ ಹೇಳಕ್ಕಾಗಲ್ಲ. ನಾವು ಸುಪ್ರೀಂ ಕೋರ್ಟ್ ಆದೇಶ ಏನು ಕೊಟ್ಟಿದೆ ಅದಕ್ಕೆ ನಾವು ಗೌರವ ಕೊಡಬೇಕು. ಗೌರವ ಕೊಡೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಸುಪ್ರೀಂ ಕೋರ್ಟ್ನ ಆದೇಶಗಳನ್ನ ನಾವು ಅಲಗೆಳೆಯಕ್ಕಾಗಲ್ಲ. ಅದ್ರ ಗೌರವ ಕೊಟ್ಟು ನಾವು ಯಾವುದೇ ಕಾರಣಕ್ಕೂ ಅಂತ ದುಡ್ಕು ಅಂತ ನೀಡಿದರೆ ನಾವು ತಗೊಳಕ್
ಅಲ್ಲ, ಅವ್ರೇನು ಕೆಲ ಒಳಗಡೆ ಪರಿಶೀಲನೆ ಮಾಡಿ ಹೇಳ್ತಾ ಇರೋದು ರಿ ಎಲೆಕ್ಷನ್ ಆಗೋ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಎಲ್ಲ ಏನು ಲೋಪದೋಷಗಳಿದೆ
ಸರ್.
ರೀಕೌಂಟಿಂಗ್ ಎಲ್ಲ ರಿ ಎಲೆಕ್ಷನ್.
ಈಗ ಎರಡೂವರೆ ವರ್ಷದಿಂದ ಒಂದ್ ಮಾತು ಹೇಳ್ತೀನಿ ಕೇಳಿ, ಎರಡೂವರೆ ವರ್ಷದಿಂದ ಇವ್ರು ಮಾಡಿರೋದೇನಂತಂದ್ರೆ ಇದೆ, ಮಾಲೂರು ತಾಲೂಕು ಬರ್ತಾ ಇರೋದೇ ಇದನ್ನೇ, ಗೊಂದಲ ಸೃಷ್ಟಿ ಮಾಡೋದು, ಹೋಗೋದು ಬಿಟ್ರೆ ಇನ್ನೇನು ಮಾಡಿಲ್ಲ. ಸುಳ್ಳು ಹೇಳೋದು ಸುಳ್ಳು ಹೇಳೋದು ಸುಳ್ಳು ಹೇಳೋದು ಬಿಟ್ರೆ ಇನ್ನೇನಿಲ್ಲ. ನಾವಲ್ಲಿ ಇದೀವಲ್ಲ, ನಾವು ನೋಡ್ತಾ ಇದೀವಿ, ಏನು ಇಲ್ಲ ಅಲ್ಲಿ.
ಫ್ರೇಮ್ ಎಲ್ಲ ಮೇಲೆ ಅಣ್ಣ.
ಹಾ,
ಹ್ಮ್
ಹ್ಮ್.
ಏನು ಇಲ್ಲ ಅಲ್ಲಿ, ಸುಮ್ಮನೆ ಹೇಳೋದು ಸುಮ್ಮನೆ ಹೊಟ್ಟೋಗೋದು. ಏನೋ ಮಾಲೂರು ಜನರಲ್ಲಿ ಒಂದು ಗೊಂದಲ ಅದು. ಈಗ ನಾಳೆ ನೀವು ಸುಮ್ಮನೆ ಇದ್ಬಿಟ್ರೆ ನಾಳೆ ರೀಕೌಂಟಿಂಗ್ ಆಗ್ಲಿ, ರೀಕೌಂಟಿಂಗ್ ಆದ್ಮೇಲೆ ಏನು ಅನ್ನೋದು ಯಥಾಸ್ಥಿತಿ ಗೊತ್ತಾಗ್ತದೆ, ಸತ್ಯಾಸತ್ಯತೆ ಗೊತ್ತಾಗತ್ತಲ್ವಾ? ನೀವು ಅದಕ್ಕೆ ಅವಕಾಶ ಮಾಡಿಕೊಡ್ರಿ. ನೀವು ಸುಮ್ಮನೆ ನಾವು ಸುಮ್ಮನೆ ಇರ್ತೀವಿ. ಯಾರೋ ಅಧಿಕಾರಿಗಳು, ಚುನಾವಣಾಧಿಕಾರಿಗಳು ಬಂದಿದ್ದಾರೆ, ನಮ್ಮ ಸೆಂಟ್ರಲ್ ಇಂದ ಒಬ್ಬ ಅಧಿಕಾರಿಗಳು ಬಂದಿದ್ದಾರೆ, ಮತ್ತೆ ನಮ್ಮ ಸ್ಟೇಟ್ ಅಧಿಕಾರಿಗಳು ಇಲ್ಲಿದ್ದಾರೆ, ಮತ್ತೆ ನಮ್ಮ ಡಿ ಸಿ ಅವರು ಇದ್ದಾರೆ, ಮತ್ತೆ ಆರ್ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರ ಸಮಕ್ಷಮದಲ್ಲಿ ಏನಿದೆ ಅದೇ ಆಗ್ಲಿ. ಯಾವುದೇ ಕಾರಣಕ್ಕೂ ಇಲ್ಲಿ ನೀವು ಬೇರೆ ತರ ಗೊಂದಲ ಸೃಷ್ಟಿ ಮಾಡೋದು ಬೇಡ
ಸರ್, ಈಗ ರೀಕೌಂಟಿಂಗ್ ಅಧಿಕಾರಿನ ಏನಾದ್ರು ಬದಲಾವಣೆ ಮಾಡ್ತಾರಾ ಅಥವಾ ಅವರೇ ಇರ್ತಾರಾ ಸರ್?
ಸರ್. ನಮ್ಗೆ ಮಾಹಿತಿ ಇಲ್ಲ ಅದು,
ಇಲ್ಲ, ಅವರು ದೂರು ಕೊಟ್ಟಿದ್ದಾರಂತೆ ಸರ್,
ಸರ್, ಕೆಲವೊಂದು ಅಧಿಕ ಕೆಲವೊಂದು ಅಧಿಕಾರಿಗಳು ಬದಲಾವಣೆ ಮಾಡಬೇಕು,
ನಮಗ್ ಮಾಹಿ ಅವ್ರು ಕೊಟ್ಟಿರಬಹುದೇನೋ, ನಮಗ್ ಮಾಹಿತಿ ಇಲ್ಲ,
ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಬೇಡ ಅಂತ ಇದು ಕೊಟ್ಟಿ ಕೊಟ್ಟಿದ್ದಾರೆ, ಮನವಿ
ಸೊ
ಏನೋ ನಮಗ್
ಕೊಟ್ಟಿದ್ದಾರೆ.
ನಿಮ್ಗೇನ?
ಗೊತ್ತಿಲ್ಲ ಸರ್, ನಮಗ್ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ ನಮ್ಗೆ.
Right, okay.